ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ ಸೀರೀಸ್ಗೆ ಪ್ರಿಪ್ರೇಷನ್ಗಳು ಇವತ್ತಿನ ಸ್ಟಾರ್ಟ್ ಆಗಿದ್ದು, ಯಾವ ಸ್ಕ್ವಾಡ್ ಮಾಡಿದ್ರೆ ಉತ್ತಮ ಇರತ್ತೆ ಅಂತ ಪ್ಲೇಯಿಂಗ್ ಇಲೆವೆನ್ ನೋಡೋಣ. ಪ್ರೊಬೆಬಲ್ ಪ್ಲೇಯಿಂಗ್ ಇಲೆವೆನ್ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಶುರು ಮಾಡಿಬಿಡೋಣ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ ಹತ್ತೊಂಬತ್ತು ಸೆಪ್ಟೆಂಬರ್ನಿಂದ ಎರಡು ಟೆಸ್ಟ್ ಮ್ಯಾಚ್ ಸೀರೀಸ್ ಸ್ಟಾರ್ಟ್ ಆಗ್ತಾ ಇದೆ. ಡಬ್ಲ್ಯೂ ಟಿ ಸಿ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಸೀರೀಸ್ನಲ್ಲಿ ಪ್ಲೇಯಿಂಗ್ ಇಲೆವೆನ್ ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ, ಓಪನಿಂಗ್ ಪೇರ್ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಪಕ್ಕ ಇರ್ತಾರೆ. ಒನ್ ಡೌನ್ ಶುಭ್ಮನ್ ಗಿಲ್ ಹೋಗ್ಬೋದು ಅಂತ ಅನ್ಸುತ್ತೆ. ನಂತರ ವಿರಾಟ್ ಕೊಹ್ಲಿ ಫಿಕ್ಸು. ನಂತರ ಕೆ ಎಲ್ ರಾಹುಲ್ ಅಥವಾ ರಿಷಬ್ ಪಂತ್ ಯಾರನ್ನ ವಿಕೆಟ್ ಕೀಪಿಂಗ್ ಆಗಿ ಆಡ್ತಾರೆ ಅಂತ ನೋಡಬೇಕಾಗಿದೆ. ಯಾಕಂದರೆ ಕೆ ಎಲ್ ರಾಹುಲ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಹಾಗೆಯೇ ರಿಷಬ್ ಪಂತ್ ಕೂಡ ಆ ಕಡೆಗಣಿಸೋ ಆಗಿಲ್ಲ. ಸೊ ಯಾರನ್ನು ತಗೊಳ್ತಾರೆ ಅಂತ ನೋಡಬೇಕು. ಅದಾದ ಬಳಿಕ ಸ್ಪಿನ್ ವಿಕೆಟ್ ಇರೋದ್ರಿಂದ ಇಂಡಿಯಾದಲ್ಲಿ ಮೂರು ಅಥವಾ ನಾಲ್ಕು ಸ್ಪಿನ್ನರ್ಗೆ ಹೋಗ್ಬೋದು ಅಂತ ಅನ್ಸುತ್ತೆ. ಸ್ಪಿನ್ನಿಂಗ್ ಆಲ್ರೌಂಡರ್ಸ್ ಆಗಿ ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ಮತ್ತು ರವಿಚಂದ್ರನ್ ಅಶ್ವಿನ್ ಪಕ್ಕಾನೇ ಇರ್ತಾರೆ ಸ್ಕ್ವಾಡ್ನಲ್ಲಿ. ಅವರು ಒಳ್ಳೆ ಇದನ್ನು ತಂದು ಕೊಡ್ತಾರೆ ಟೀಮ್ಗೆ. ಸೊ ನಂತರ ಕುಲ್ದೀಪ್ ಯಾದವ್ ಅಥವಾ ಆಕಾಶ್ ದೀಪ್ ಅಂತ ಅನ್ಸುತ್ತೆ. ಯಾಕಂದರೆ ಸ್ಪಿನ್ನಿಂಗ್ ವಿಕೆಟ್ ಹೆವಿ ಫ್ರೆಂಡ್ಲಿ ಇದ್ದರೆ ಕುಲ್ದೀಪಿಗೆ ಹೋಗ್ಬೋದು, ಇಲ್ಲಾಂದರೆ ಆಕಾಶ್ ದೀಪ್ ಸೀಮರ್ನ ತರ್ಬೋದು, ಇಲ್ಲ ಯಶ್ ದಯಾಳ್ ಕೂಡ ಬರ್ಬೋದು. ಅದಾದ ಬಳಿಕ ಮೊಹಮ್ಮದ್ ಸಿರಾಜ್ ಮತ್ತು ಜಸ್ಪ್ರೀತ್ ಬುಮ್ರಾ ಪಕ್ಕ ಇರ್ತಾರೆ ಅಂತ ಅನ್ಸುತ್ತೆ. ಸೊ ಇದು ಸ್ಟ್ರಾಂಗ್ ಸ್ಕ್ವಾಡ್ ಅಂತಲೇ ಹೇಳ್ಬೋದು, ಸ್ಟ್ರಾಂಗ್ ಪ್ಲೇಯಿಂಗ್ ಇಲೆವೆನ್ ಬಾಂಗ್ಲಾದೇಶ್ ವಿರುದ್ಧದ ಮೊದಲನೇ ಟೆಸ್ಟ್ ಪಂದ್ಯಕ್ಕೆ. ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಬ್ಯಾಕ್ ಆಗಿದ್ದಾರೆ ಬ್ರೇಕ್ನ ಬಳಿಕ. ಸೊ ಇಡೀ ಇಂಡಿಯಾನೇ ಬ್ಯಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ದೊಡ್ಡ ಬ್ರೇಕ್ ಇತ್ತು, ಒಂದು ಮಂತ್ ಪ್ಲಸ್ ಡೇಸೇ ಇತ್ತು, ನಲವತ್ತು ಡೇಸ್ ಪ್ಲಸ್ಸೇ ಇತ್ತು ಸೀರೀಸ್ ಇಲ್ದೇನೆ. ಸೊ ಇವಾಗ ಮತ್ತೊಮ್ಮೆ ಬ್ಯಾಕ್ ಆಗಿದ್ದಾರೆ. ಇದು ಪ್ರೊಬೆಬಲ್ ಪ್ಲೇಯಿಂಗ್ ಇಲೆವೆನ್ ಆಡ್ಬೋದು. ನಿಮ್ಮ ಪ್ರಕಾರ ಹೇಗೆ ಆಡ್ಬೋದು ಅಂತ ಕಮೆಂಟ್ ಮಾಡ್ಬೋದು ನೀವು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.